ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಅಪರ್ಣ ರಾವ್. ನನ್ನ ಜೊತೆ ಇದ್ದಾರೆ ಖ್ಯಾತ ಆಯುರ್ವೇದ ತಜ್ಞರು ಹಾಗೆಯೇ ಯೋಗ ತಜ್ಞರು ಆಗಿರುವಂತಹ dr narasimhan. ಹಾಗಾದ್ರೆ ಇವತ್ತಿನ ಟಾಪಿಕ್ ಏನು? ಕಾಲ್ ನೋವು, ಸಿಕ್ಕಾಬಟ್ಟೆ ಏನು ಸಂಧಿಯಲ್ಲಿ ನೋವಿದೆ ನನಗೆ ಅಂತ ಸಿಕ್ಕಾಬಟ್ಟೆ ಜನ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಯೂಶಲಿ ಆರ್ಥ್ರೈಟಿಸ್ ಇವತ್ತಿನ ಟಾಪಿಕ್. ಹಾಗಾದ್ರೆ ಆರ್ಥ್ರೈಟಿಸ್ ಅಂದ್ರೆ ಏನು, ಅದು ಯಾಕೆ ಬರುತ್ತೆ, ಯಾರಲ್ಲಿ ಹೆಚ್ಚಾಗಿ ಬರುತ್ತೆ, ಹಾಗೇನೆ ಅದಕ್ಕೆ ಯಾವ ರೀತಿಯಾಗಿ ಅದನ್ನ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಬೋದು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ dr narasimhan. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಆರ್ಥ್ರೈಟಿಸ್ ಬಗ್ಗೆ ಇವತ್ತು ವೀಕ್ಷಕರಿಗೆ ತಿಳಿಸ್ಕೊಡೋಣ ಅಂತ. ಸೊ ಆರ್ಥ್ರೈಟಿಸ್ ಅಂದ್ರೆ ಏನು, ಯಾಕೆ ಬರುತ್ತೆ, ಯಾರಲ್ಲಿ ಹೆಚ್ಚಾಗಿ ಬರುತ್ತೆ?
ಆರ್ಥ್ರೈಟಿಸ್, ಆರ್ತ್ರ ಐಟಿಸ್ ಅಂತ ಇದನ್ನು ವರ್ಡನ್ನು ಸ್ಪ್ಲಿಟ್ ಮಾಡಿದಾಗ ಹೇಳ್ತೀವಿ. ಆರ್ತ್ರ ಅಂದರೆ ಜಾಯಿಂಟ್, ಐಟಿಸ್ ಅಂದರೆ ಇನ್ಫ್ಲಮೇಷನ್, ಇನ್ಫ್ಲಮೇಷನ್ ಅಂದರೆ ಉರಿ ಮತ್ತು ಊತ ಎರಡೂ ಇರುವಂತಹ ಅವಸ್ಥೆಗೆ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಆದರೆ ಇವತ್ತು ನೀವು ಹೇಳಿದ್ರಿ ಸಂಧಿವಾತ ಅಂತ ಹೇಳಿದ್ರಿ. ಸಂಧಿವಾತ ಅಂದರೆ ಆರ್ಥ್ರೈಟಿಸ್ ಹಲವಾರು ರೀತಿ ಬರುತ್ತೆ. ನೂರೈವತ್ತು ಹೆಚ್ಚು ಕಮ್ಮಿ ಇನ್ನೂರು ಥರದ ಆರ್ಥ್ರೈಟಿಸ್ಗಳು ಸಿಗತ್ತೆ.
ಓ,
ಆದರೆ ಇವತ್ತು ನೀವು ಸಂಧಿವಾತ ಅಂತ ಏನು ಹೇಳಿದ್ರಿ, ಇದನ್ನು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಆಯುರ್ವೇದದಲ್ಲಿ ಇದನ್ನು ಸಂಧಿವಾತ ಅಂತ ಹೇಳ್ತೀವಿ. ಆಸ್ಟಿಯೋ ಅಂದರೆ ಅಗೈನ್ ಆಸ್ಟಿಯೋ ಅಂದರೆ ಮೂಳೆ, ಆರ್ಥ್ರೈಟಿಸ್ ಅಂದರೆ ಈ ಉರಿ ಊತಗಳಿರುವಂಥದ್ದು.
ಮೂಳೆ.
ಆದರೆ ಈ ಸಂಧಿವಾತ ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ನಲ್ಲಿ ಏನು ನೋಡ್ತೀವಿ, ಇದರಲ್ಲಿ ಇನ್ಫ್ಲಮೇಷನ್, ಉರಿ ಅಥವಾ ಊತ ಇರೋದಿಲ್ಲ. ಆದರೆ ಇದರಲ್ಲಿ ನೋವು ಮತ್ತು ಸ್ಟಿಫ್ನೆಸ್ ಇರುತ್ತೆ, ಬಿಗಿತನ ಇರುತ್ತೆ, ಹೆಚ್ಚಿನ ನೋವಿರುತ್ತೆ ಮತ್ತು ಒಂದು ಜಾಯಿಂಟಿನ ರೇಂಜ್ ಆಫ್ ಮೂಮೆಂಟ್, ಅದು ಎಷ್ಟು ಡಿಗ್ರಿಯಲ್ಲಿ ಮೂವ್ ಆಗ್ಬೋದು ಅದರ ಒಂದು ರೇಂಜ್ ಕಮ್ಮಿ ಆಗಿರುತ್ತೆ.
ಓ,
ಇದು ಏನು ನೋಡೋಕ್ಕೆ ಸಿಗುತ್ತೆ, ಇದು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ.
ಓಕೆ. ಇದು ಯಾರಲ್ಲಿ ಜಾಸ್ತಿ ಕಾಣುತ್ತೆ ಅಂತ?
ಸಾಮಾನ್ಯವಾಗಿ ಹೆಂಗಸರಲ್ಲಿ ಐವತ್ತು ವಯಸ್ಸಿನ ಮೇಲೆ ಕಾಣುತ್ತೆ, ಮತ್ತು ಗಂಡಸರಲ್ಲೂ ಹೆಚ್ಚು ಕಮ್ಮಿ ಅದೇ ವಯಸ್ಸಿನಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್
ಆದರೆ ಇದರ ಇದು ಬರುವ ಒಂದು ಪ್ರಮಾಣ ಜಾಸ್ತಿ ಇರೋದು ಹೆಂಗಸರಲ್ಲಿ.
ಓಕೆ ಡಾಕ್ಟರ್, ಈಗ ಆರ್ಥ್ರೈಟಿಸ್ ಬರ್ತಿದೆ ಅಥವಾ ಬಂದಿದೆ, ಅದರ ಲಕ್ಷಣ ಏನು?
ಹ್ಞೂ
ಅಂದ್ರೆ ಹೇಗೆ ನಾನು ಈಗ ಒಬ್ಬ ಮನುಷ್ಯನಿಗೆ ನನಗೆ ಆರ್ಥ್ರೈಟಿಸ್ ಇದೆ ಅಂತ ಹೇಗೆ ಅವನಿಗೆ ಗೊತ್ತಾಗುತ್ತೆ?
ಓಕೆ, ಹೇಳಿದ್ವಿ ಆರ್ಥ್ರೈಟಿಸ್ ಡೆಫಿನೇಷನಲ್ಲೇ ಹೇಳಿದ್ವಿ, ಒಂದು ನೋವು ಇರುತ್ತೆ ಮತ್ತು ಇನ್ನೊಂದು ಬಿಗಿತನ ಇರುತ್ತೆ.
ಹ್ಮ್ ಹ್ಮ್
ಆದರೆ ಇಷ್ಟಿತ್ತು ಅಂದರೆ ಮಾತ್ರ ಅದು ಆರ್ಥ್ರೈಟಿಸ್ ಅನ್ನುವ ಒಂದು ಕನ್ಕ್ಲೂಷನ್ಗೆ ಬರೋ ಅವಶ್ಯಕತೆ ಇಲ್ಲ.
ಹ್ಮ್
ಇದನ್ನು ದೃಢಪಡಿಸೋದಕ್ಕೆ ಹಲವಾರು ರೀತಿಯ ಪರೀಕ್ಷೆಗಳಿದೆ. ಅದು ರಕ್ತದ ಪರೀಕ್ಷೆಗಳಾಗಿರ್ಬೋದು ಅಥವಾ ಒಂದು ಎಕ್ಸ್ರೇ ಮುಖಾಂತರ ಆಗಿರ್ಬೋದು. ಎಕ್ಸ್ರೇಯಲ್ಲಿ ಪತ್ತಕ್ಕೆ ಪತ್ತೆ ಹಚ್ಚಕ್ಕೆ ಆಗದೇ ಇರುವಂಥ ಪ್ರಮೇಯದಲ್ಲಿ M R I scans, C T scans ಈ ಥರದ ಪ್ರಯೋಗವನ್ನು ಪಡಿಬೋದು.
ಹ್ಮ್ ಹ್ಮ್
ಆದರೆ ಈ ಆರ್ಥ್ರೈಟಿಸ್, ಆಸ್ಟಿಯೋ ಆರ್ಥ್ರೈಟಿಸ್ ಇದೆ ಅನ್ನುವಂತಹ ದೃಢಪಡಿಸುವಂಥ ಒಂದು ರಕ್ತದ ಪರೀಕ್ಷೆ ಯಾವುದೂ ಇಲ್ಲ. ಆದರೆ ಈ ಇ ಎಸ್ ಆರ್ ಅಂತ ಏನು ಹೇಳ್ತೀವಿ, ಎರಿಥ್ರೋಸೈಟ್ ಸೆಡಿಮೆಂಟೇಷನ್ ರೇಟ್ ಅಂತ ಹೇಳ್ತೀವಿ, ಅಥವಾ ಸಿ ಆರ್ ಪಿ ಅಂತ ಹೇಳ್ತೀವಿ, ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತ.
ಓಕೆ.
ಈ ರೀತಿಯ ರಕ್ತ ಪರೀಕ್ಷೆಗಳಲ್ಲಿ ಇದರ ಪ್ರಮಾಣ ಜಾಸ್ತಿ ಇರುತ್ತೆ.
ಓಕೆ.
ಅದು ಆರ್ಥ್ರೈಟಿಸ್ ಇರ್ಬೋದೇನೋ ಅನ್ನುವಂಥದ್ದನ್ನು ಸೂಚಿಸುತ್ತೆ.
ಹ್ಮ್ ಹ್ಮ್
ಇದನ್ನು ದೃಢಪಡಿಸ್ಕೊಳ್ಳೋದಕ್ಕೆ ಎಕ್ಸ್ರೇಸ್, ಒಂದು ಎಕ್ಸ್ರೇ ಇಮೇಜನ್ನು ತೆಗೆದಾಗ ಈ ಮೂಳೆಯನ್ನು ಸಂರಕ್ಷಿಸೋದಕ್ಕೆ ಏನು ಒಂದು ಕಾರ್ಟಿಲೇಜ್ ಇರುತ್ತೆ ಅಥವಾ ಸೈನೋವಿಯಲ್ ಮೆಂಬ್ರೇನ್ ಇರುತ್ತೆ, ಅದರ ಸವೆತ ಉಂಟಾಗಿರುತ್ತೆ.
ಹ್ಮ್ ಹ್ಮ್
ಅದು ನಿಮಗೆ ಎಕ್ಸ್ರೇಲಿ ನೋಡೋಕ್ಕೆ ಸಿಗುತ್ತೆ. ಅಥವಾ ಈ ಮೂಳೆಗಳ ಮಧ್ಯದಲ್ಲಿ ಏನು ಜಾಯಿಂಟ್ ಸ್ಪೇಸ್ ಇರುತ್ತೆ, ಅದರ ಒಂದು ರಿಡಕ್ಷನ್ ಆಗಿರುತ್ತೆ, ಅದರ ಸ್ಪೇಸ್ ಜಾಗ ಕಮ್ಮಿ ಆಗಿರುತ್ತೆ. ಇದು ಸಹ ಎಕ್ಸ್ರೇಲಿ ನೋಡೋಕ್ಕೆ ಸಿಗುತ್ತೆ.
ಓಕೆ.
ಇದನ್ನು ಇದನ್ನೆಲ್ಲ ಕಂಪೇರ್ ಮಾಡಿ ರಕ್ತದ ಪರೀಕ್ಷೆ, ಇ ಎಸ್ ಆರ್ ಮತ್ತು ಸಿ ಆರ್ ಪಿ ಜಾಸ್ತಿ ಇದೆ ಮತ್ತು ಎಕ್ಸ್ರೇಯಲ್ಲೂ ನಿಮಗೆ ನೋಡೋದಕ್ಕೆ ಆ ಜಾಯಿಂಟ್ ಸ್ಪೇಸ್ ಕಮ್ಮಿ ಆಗಿದೆ, ಈ ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಸವದಿದೆ, ಅಥವಾ ಯಾವುದಾದ್ರು ಒಂದು ರೀತಿಯ ಬೋನಿ ಪ್ರೊಜೆಕ್ಷನ್ ಬೆಳೆದಿ ಆಸ್ಟಿಯೋಫೈಟ್ಸ್ ಅಂತ ಹೇಳ್ತೀವಿ. ಈ ಮೂಳೆಗಳು ಪ್ರೊಟೆಕ್ಷನ್ ಕವರ್ ಹೋಗ್ಬಿಟ್ಟು ಒಂದಕ್ಕೊಂದು ಉಜ್ತಾ ಇರುತ್ತೆ. ಈ ಈ ರೀತಿಯ ಘರ್ಷಣೆ ಅಥವಾ ಫ್ರಿಕ್ಷನ್ನಿಂದ ಏನಾಗುತ್ತೆ, ಬೇರೆ ಒಂದು ಚಿಕ್ಕದು ಮೂಳೆ ಬೆಳ್ಕೋಬೋದು, ಆಸ್ಟಿಯೋಫೈಟ್ಸ್ ಅಂತ ಹೇಳ್ತೀವಿ.
ಫ್ರಿಕ್ಷನ್ ಇರುತ್ತೆ.
ಇದು ಸಾಕಷ್ಟು ವಿಪರೀತ ನೋವು ಕೊಡುತ್ತೆ. ಇವೆಲ್ಲ ಲಕ್ಷಣಗಳನ್ನು ನೋಡ್ಬಿಟ್ಟು ಈ ಮನುಷ್ಯನಿಗೆ ಈ ಥರದ್ದು ಸಂಧಿವಾತದ ಕಾಯಿಲೆ ಇದೆ ಅಂತ ಡಯಾಗ್ನೋಸ್ ಮಾಡ್ಬೋದು.
ಒಂದು ಕನ್ಕ್ಲೂಷನ್ಗೆ ಬರ್ಬೋದು.
ಹೌದು,
ಸೊ ಈಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿರುತ್ತೆ. ಈಗ ಸ್ಥೌಲ್ಯದಿಂದ ಆರ್ಥ್ರೈಟಿಸ್ ಇದೆ ಅಂತ ಅನ್ಕೊಳ್ಳೋಣ ಒಬ್ರಿಗೆ. ಸೊ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅವರು, ಅದಕ್ಕೆ ಪರಿಣಾಮವಾಗಿ ಈಗ ಅವ್ರು ಇದಕ್ಕೆ ತಕ್ಕುದಾದ exercise ಮಾಡಬೇಕು. exercise ಮಾಡಬೇಕು ಅಂದರೆ ಈ ಪೇಯ್ನ್ ಬಿಡಲ್ಲ, ಅವಾಗೇನು ಮಾಡಬೇಕು?
ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈಗ ಆ ಥರದ್ದು ಸಂಧಿವಾತದ ನೋವಿದೆ, ಅದ್ರ ಜೊತೆಯಲ್ಲಿ ಸ್ಥೌಲ್ಯನೂ ಇದೆ. ತೂಕ ಕಮ್ಮಿ ಮಾಡ್ಕೋಬೇಕು ಅಂದರೆ ವ್ಯಾಯಾಮ ಮಾಡಲೇಬೇಕು, ಆದರೆ ಅದರಿಂದ ನೋವು ಜಾಸ್ತಿ ಆಗುತ್ತೆ. ಆದರೆ ಕೆಲವು ಟೆಕ್ನಿಕ್ಸ್ ನಾವು ಹೇಳ್ತೀವಿ. ಅಂದರೆ ಈಗ ಸಾಮಾನ್ಯವಾಗಿ ನೆಲದ ಮೇಲೆ ಮಾಡುವಂಥ ವ್ಯಾಯಾಮಗಳಿಗೆ ಈ ಗ್ರಾವಿಟೇಷನಲ್ ಫೋರ್ಸಿನ ಇನ್ಫ್ಲೂಯೆನ್ಸ್ ಇರುತ್ತೆ, ಭೂತ್ವಾಕರ್ಷಣೆಯ ಇನ್ಫ್ಲೂಯೆನ್ಸ್ ಇರುತ್ತೆ, ಅದರಿಂದ ಮೂಳೆಗಳ ಸವಿತ ಜಾಸ್ತಿ ಆಗುತ್ತೆ. ಆದರೆ ಅದೇ ವ್ಯಾಯಾಮವನ್ನು ನೀರಿನ ಒಳಗಡೆ ಮಾಡಿದ್ರಿ, ಒಬ್ಬ ಮನುಷ್ಯನಿಗೆ ಈ ಥರ ಸಂಧಿವಾತದ ನೋವಿದೆ, ಬೆನ್ನು ನೋವಿರ್ಬೋದು ಅಥವಾ ಹಿಪ್ ಜಾಯಿಂಟ್ ನೋವಿರ್ಬೋದು, ಮಂಡಿಗಳ ನೋವಿರ್ಬೋದು, ಕತ್ತಿನಲ್ಲಿ ನೋವಿರ್ಬೋದು ಅಥವಾ ಭುಜಗಳಲ್ಲಿ ನೋವಿರ್ಬೋದು, ಈ ಎಲ್ಲ ಜಾಗಗಳಲ್ಲೂ ಈ ಸಂಧಿವಾತ ಬರುತ್ತೆ. ಅಂಥವನಿಗೆ ನೀರಿನಲ್ಲಿ ವ್ಯಾಯಾಮ ಮಾಡೋಕ್ಕೆ ಹೇಳ್ತೀವಿ. ಈ ಹೈ ರೇಂಜ್ ಆಫ್ ಮೂಮೆಂಟ್ ಅಂದರೆ ಈಜು ಬೇಕಾದ್ರೆ ಮನುಷ್ಯ ಅವನ ಆರ್ಮನ್ನು ಪೂರ್ತಿ ಹೀಗೆ ತಿರುಗಿಸ್ತಾನೆ, ಆದರೆ ಅಲ್ಲಿ ಸ್ವಲ್ಪ ರೆಸ್ಟ್ರಿಕ್ಷನ್ ಇದೆ, ಅಂದರೆ ಗ್ರಾವಿಟಿ ಇನ್ಫ್ಲೂಯೆನ್ಸ್ ಇಲ್ಲ.
ಓ ಹ್ಮ್ ಹ್ಮ್ ಹ್ಮ್
ಈ ಭಾಗಕ್ಕೆ ವ್ಯಾಯಾಮವೂ ಆಗ್ತಾ ಇದೆ, ಅದರಿಂದ ಆ ಸಂಧಿಗೆ ಸಂಧಿಗೆ ಹೊರೆ ಆಗ್ತಿಲ್ಲ.
ತೂಕ ಅದ್ರ ಮೇಲೆ ಬೀಳ್ತಿಲ್ಲ. ಹ್ಮ್ ಹ್ಮ್
ಈ ಥರದ ವ್ಯಾಯಾಮಗಳು ಮಾಡೋದು. ಮತ್ತು ಕೆಲವು ರೆಸಿಸ್ಟೆನ್ಸ್ ಎಕ್ಸಸೈಸಸ್ ಅಂತ ಹೇಳ್ತೀವಿ. ಈ ಸಂಧಿಯ ಬಲವನ್ನು ಜಾಸ್ತಿ ಮಾಡಬೇಕು, ಆದರೆ ಹೆಚ್ಚು ದಣಿವು ಮಾಡುವಂಥ ಕೆಲಸ ಮಾಡೋದು ಬೇಡ. ಆಗ ಏನು ಮಾಡೋದು, ಉದಾಹರಣೆಗೆ ಈ ಕತ್ತು, ಕತ್ತಿನಲ್ಲಿ ನೋವಿದೆ, ಈ ಕತ್ತಿನ ಭಾಗವನ್ನು ಹೀಗೆ ಕೈನಲ್ಲಿ ಹಿಡ್ಕೊತೀರಾ, ಮತ್ತು ತಲೆಯಿಂದ ಈ ಕೈಯನ್ನು ತಳ್ತಾ ಇರ್ತಿದ್ದೀರಾ, ಈ ಕೈನಿಂದ ಅದಕ್ಕೆ ರೆಸಿಸ್ಟೆನ್ಸ್ ಆಫರ್ ಮಾಡ್ತೀರಾ, ಈ ಕೈನಿಂದ ತಲೆಯನ್ನು ತಳ್ತಾ ಇದ್ದೀರಾ, ತಲೆಯಿಂದ ಕೈಯನ್ನು ತಳ್ತಾ ಇದ್ದೀರಾ, ಈ ಭಾಗದಲ್ಲಿ ಒಂದು ಟೆನ್ಷನನ್ನು ಬಿಲ್ಡ್ ಮಾಡ್ತೀರಾ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಇದು ನಿಧಾನವಾಗಿ ಅಲ್ಲಿ ರಕ್ತ ಸಂಚಾರ ಜಾಸ್ತಿ ಮಾಡುತ್ತೆ, ಈ ಭಾಗದ ಮಾಂಸಗಳಿಗೆ, ನರಗಳಿಗೆ ಎಲ್ಲ ಒಳ್ಳೆ ಚೈತನ್ಯ ಕೊಡುತ್ತೆ, ಶಕ್ತಿ ಕೊಡುತ್ತೆ.
ಶಕ್ತಿ.
ಈ ಥರ ರಿಲ್ಯಾಕ್ಸ್ಡ್ ಆಗಿ ಮಾಡುವಂಥದ್ದು.
ಓಕೆ ಡಾಕ್ಟರ್, ಈಗ can surgery workout ಆಗ್ಬೋದಾ ಈ ಆರ್ಥ್ರೈಟಿಸ್ಗೆ? ಅಂದರೆ ಈಗ surgery ಈಗ ಕೆಲವರಿಗೆ exercise ಮಾಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟರ ಮಟ್ಟಿಗೆ ಪೇನ್ ಇದ್ದಿರ್ಬೋದು. ಅಂಥವ್ರು ಯಾವ ಥರ ಮೊರೆ ಹೋಗ್ಬೋದು ಆರ್ಥರೈಟಿಸ್ ಪ್ರಾಬ್ಲಮ್ಗೆ ಅಂತ?
ನೋಡಿ, surgery ಅಥವಾ ಶಸ್ತ್ರಚಿಕಿತ್ಸೆ ಅಂತ ಯಾವಾಗ ಮಾತಾಡ್ತೀವಿ, ಅದು ಯಾವಾಗಲೂ ಕೊನೆಯ ಕ್ರಮ ಆಗಿರಬೇಕು.
ಓಕೆ ಓಕೆ ಡಾಕ್ಟರ್, ಅಂದರೆ ಶಸ್ತ್ರಚಿಕಿತ್ಸೆ ಅನ್ನೋದು ಕೊನೆ ಕ್ರಮ ಆಗಿರಬೇಕು, ಅದಕ್ಕೂ ಮುಂಚೆ ಬೇರೆ ಬೇರೆ ಪರಿಹಾರ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀರಾ.
ಹ್ಞೂ
ಹಾಗಾದರೆ ಇದ್ರ ಬಗ್ಗೆ ಮತ್ತಷ್ಟು ಡಿಸ್ಕಸ್ ಮಾಡೋಣ, ಅದಕ್ಕೂ ಮುಂಚೆ ಒಂದು ಬ್ರೇಕ್ ತೊಗೊಂಡು ಬಂದ್ಬಿಡೋಣ. ವೀಕ್ಷಕರೇ, ವಾರಾಂತ್ಯ ವಿಶೇಷ ದೇಸಿ ಮೆಡಿಸಿನ್ dr narasimhan ಮುಂದುವರಿಯುತ್ತೆ, ಆದರೆ ಒಂದು ಪುಟ್ಟ ವಿರಾಮದ ನಂತರ. ವೀಕ್ಷಕರೇ, ಬ್ರೇಕ್ನ ನಂತರ ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಾವು ಮಾತನಾಡ್ತಾ ಇದ್ವಿ ಆರ್ಥರೈಟಿಸ್ ಬಗ್ಗೆ ಅಥವಾ ಸಂಧಿವಾತ. ಹಾಗಾದರೆ ಅದಕ್ಕೆ ಯಾವ ರೀತಿಯಾದ ಪರಿಹಾರ ಕಂಡುಕೊಳ್ಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದಾರೆ dr narasimhan. ಎಸ್ ಡಾಕ್ಟರ್, ಈಗ ನಾವು ಶಸ್ತ್ರಚಿಕಿತ್ಸೆ ತನಕ ಹೋಗೋದು ಬೇಡ ಅಂತ ಹೇಳ್ತಿದ್ರಿ ನೀವು, ಸೊ ಅದನ್ನು ದಯವಿಟ್ಟು ಮುಂದುವರಿಸಿ. ಅಂದರೆ ಸಂಧಿವಾತಕ್ಕೆ ಶಸ್ತ್ರಚಿಕಿತ್ಸೆ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಬಹುದಾ ಒಟ್ಟಿಗೆ ಅಂತ?
ಈಗ ಸಂಧಿವಾತದಲ್ಲಿ ಒಂದು ಸ್ಥೌಲ್ಯ ಒಂದು ಪ್ರಮುಖವಾದ ಪಾತ್ರ ವಹಿಸುತ್ತೆ ಅಂತ ಹೇಳಿದ್ವಿ. ಅದು ಯಾವ ವಯಸ್ಸಿನಲ್ಲಿದೆ? ಪುಟ್ಟ ಮಕ್ಕಳಲ್ಲಿದೆ ಅಥವಾ ದೊಡ್ಡ ವಯಸ್ಕರಲ್ಲಿದೆ? ಪುಟ್ಟ ಮಕ್ಕಳಲ್ಲಿ ವ್ಯಾಯಾಮವನ್ನು ಚೆನ್ನಾಗಿ ಮಾಡಿಸಿ ತೂಕ ಇಳಿಸ್ಬೋದು, ಅದರಿಂದ ಸಂಧಿಗಳಿಗೇನು ಹೊರೆ ಆಗ್ತಾ ಇದೆ ಇದನ್ನು ತಪ್ಪಿಸ್ಬೋದು. ತುಂಬ ವಯಸ್ಸಾಗಿದೆ ಅಂಥವ್ರು ವ್ಯಾಯಾಮ ಮಾಡೋಕ್ಕಾಗೋದಿಲ್ಲ, ಅಂಥವರಲ್ಲಿ ತೂಕವನ್ನು ಇಳಿಸಲಿಕ್ಕೆ ಕೆಲವು ಔಷಧಿಗಳ ಪ್ರಯೋಗವನ್ನು ಮಾಡ್ಬೋದು.
ಹ್ಞೂ ಹ್ಞೂ
ಡಯಟಿಂಗ್, ಸೊ ಆಹಾರದ ಮುಖಾಂತರ ಆಯಿತು, ಇನ್ನು ವ್ಯಾಯಾಮದ ಮುಖಾಂತರ ಆಯಿತು, ಇನ್ನು ಔಷಧಗಳ ಪ್ರಯೋಗ, ಮತ್ತು ಕೆಲವು ಥೆರಪಿಟಿಕ್ ರೆಮಿಡೀಸ್ ಇದೆ.
ಹ್ಞೂ ಓಕೆ
ಅಂದರೆ ಈ ಆಯುರ್ವೇದದಲ್ಲಿ ಅಭ್ಯಂಗ ಅಂತ ಹೇಳ್ತೀವಿ. ಎಲ್ಲಿ ನೋವಿದೆ ಆ ಭಾಗದಲ್ಲಿ ಯಾವುದಾದ್ರು ಒಂದು ತೈಲವನ್ನು ಅಪ್ಲೈ ಮಾಡೋದು, ಇದು ಅಲ್ಲಿ ಒಳಗಿನ ರಕ್ತ ಸಂಚಾರವನ್ನು ಜಾಸ್ತಿ ಮಾಡುತ್ತೆ.
ಹ್ಞೂ
ಮತ್ತು ವಾತ ವಾತದಿಂದ ಏನು ನೋವು ಬರ್ತಾ ಇದೆ, ಆ್ಯಂಟಿ ವಾತ, ವಾತವನ್ನು ಕಮ್ಮಿ ಮಾಡುವಂತಹ ಒಂದು ತೈಲಗಳ ಪ್ರಯೋಗದಿಂದ. ಇನ್ನು ಸ್ವೇದನ ಕೊಡೋದು.
ಆದರೆ ಒಂದು ಡಾಕ್ಟರ್, ಈಗ ತೈಲದ ಪ್ರಯೋಗ ಅಂದರೆ ಅಂದರೆ ಲೇಪನ ತಾನೆ?
ಹ್ಞೂ ಹೌದು ಹ್ಞೂ
ಈಗ ಲೇಪನ ಸಂಧಿವಾತದ ನೋವಿಗೆ ಓಕೆನಾ? ಈಗ ಬಹಳಷ್ಟು ಜನ ತಿಕ್ಕಿ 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 ಇಟ್ಬಿಡ್ತಾರೆ, ಸೊ ಅದು ಓಕೆನಾ ಸಂಧಿವಾತಕ್ಕೆ?
ಹೌದು. ಇಲ್ಲ, ಆ ಥರ ನೋವಿದ್ದಾಗ ಏನಾಗುತ್ತೆ, ಆ ಥರ ನೀವು ಹೇಳ್ದಾಗೆ ಮಸಾಜ್ ಮಾಡ್ತಾ ಇರ್ಬೇಕಾದ್ರೆ ಆ ಟೈಮ್ನಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ಸಿಕ್ಕಾಬಟ್ಟೆ ಮ್ಯಾನಿಪುಲೇಟ್ ಮಾಡಿಬಿಟ್ಟಿದ್ದಾರೆ, ಅದರಿಂದ ಆಮೇಲೆ ನೋವು ಜಾಸ್ತಿ ಆಗೋ ಸಾಧ್ಯತೆಯೂ ಇರುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಈ ಸಾಮಾನ್ಯವಾಗಿ ನಾವು ತೈಲಗಳು ಅಥವಾ ಅಲ್ಲಿ ಅಪ್ಲೈ ಮಾಡೋದಕ್ಕೇನು ಕ್ರೀಮ್ಸನ್ನು ಪ್ರಿಸ್ಕ್ರೈಬ್ ಮಾಡ್ತೀವಿ, ಅದನ್ನು ಜಸ್ಟ್ ಅಲ್ಲಿ ಲೈಟಾಗಿ ಮಸಾಜ್ ಮಾಡಿ ಬಿಟ್ಬಿಡಬೇಕು, ಅದು ಒಳಗಡೆ ಸರ್ಕ್ಯುಲೇಷನ್ಗೆ ಹೋಗುತ್ತೆ ಅಂತ ಹೇಳ್ತೀವಿ. ಮ ಹಲವಾರು ಸ್ಟಡೀಸ್ ಏನು ಹೇಳುತ್ತೆ, ಆ ಥರದ್ದು ಅಪ್ಲೈ ಮಾಡಿದ್ದು ಮೈಕ್ರೋ ಸರ್ಕ್ಯುಲೇಷನ್ಗೆ ಹೋಗೋದಿಲ್ಲ ಅಂತಲೇ ಹೇಳುತ್ತೆ.
ಓಕೆ
ಬಟ್ ಕೆಲವು ಸ್ಟಡೀಸ್ ಇದನ್ನು ಅಪ್ರೂವ್ ಮಾಡಿದೆ. ಅಂದರೆ ಈಚೆ ಲೇಪಿಸಿದಂತಹ ಔಷಧಿ ರಕ್ತಕ್ಕೆ ಹೋಗಿ ರಕ್ತದಲ್ಲಿ ಸೇರಿ ಆ ಜಾಯಿಂಟ್ನಲ್ಲಿ ಏನು ಕೆಲಸ ಮಾಡಬೇಕು ಅದು ಮಾಡುತ್ತೆ ಅಂತ ಹೇಳುತ್ತೆ.
ಓಕೆ ಓಕೆ ಡಾಕ್ಟರ್, ಈಗ ಸ್ವೇದ ಅಂತ ಹೇಳಿದ್ರಿ, ಅದು ಯಾವ ರೀತಿ ವರ್ಕ್ ಆಗುತ್ತೆ?
ಸ್ವೇದ ಅಂದರೆ ಸುಡೇಷನ್, ಅಂದರೆ ಒಂದು ವಾಲುಕ ಸ್ವೇದ ಅಂತ ಹೇಳ್ತೀವಿ.
ಓಕೆ ಹ್ಞೂ
ಮರಳನ್ನು ಉಪಯೋಗಿಸ್ಬಿಟ್ಟು ಅಲ್ಲಿ ಸ್ವೇದ ಕೊಡೋದು.
ಹ್ಞೂ ಹ್ಞೂ
ಆದರೆ ಈ ಸ್ವೇದ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಮೊದಲು ಶಾಖ ಕೊಡೋದು, ಅಲ್ಲಿ ಮುಂಚೆ ತೈಲವನ್ನು ಹಚ್ಚಿರಬೇಕು.
ಶಾಖ ಆ್ಯಕ್ಚುಲಿ. ಓಕೆ
ಇಲ್ಲ ಅಂದರೆ ಸ್ಕಿನ್ಗೆ ಇರಿಟೇಟ್ ಮಾಡುತ್ತೆ, ತ್ವಚೆಗೆ ತುಂಬ ಘರ್ಷಣೆಯನ್ನು ಉಂಟು ಮಾಡುತ್ತೆ.
ಹ್ಞೂ
ಉಪನಾಹ ಸ್ವೇದ ಅಂತ ಒಂದು ಹೇಳ್ತೀವಿ.
ಹ್ಮ್ ಹ್ಮ್
ಉಪನಾಹ ಅಂದರೆ poultis, ಅಂದರೆ ಈ ನೋವನ್ನು ಕಮ್ಮಿ ಮಾಡುವಂತಹ ಗುಣಗಳಿರುವ ಕೆಲವು ದ್ರವ್ಯಗಳು. ಅದು ನುಗ್ಗೆ ಸೊಪ್ಪಾಗ್ಬೋದು, ಅಥವಾ ಈ ಲೋಳೆ ಸರ ಆಗ್ಬೋದು, ನಿಂಬೆ ಹೋಳಾಗ್ಬೋದು, ಅಥವಾ ಜಿಡ್ಡಿನ ಅಂಶ ಇರುವಂತಹ ತೆಂಗಿನಕಾಯಿ ಆಗ್ಬೋದು.
ಹ್ಮ್ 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 ಹ್ಮ್
ಈ ಲಕ್ಕಿ ಸೊಪ್ಪು ಅಂತ ಬರುತ್ತೆ, ಲಕ್ಕಿ ಸೊಪ್ಪು nirkondi ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ.
ಲಕ್ಕಿ ಸೊಪ್ಪು. ಹಾಂ ಹಾಂ
ಇದನ್ನು ಉಪಯೋಗ ಮಾಡ್ಬೋದು.
ಲಕ್ಕಿ ಸೊಪ್ಪು ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲ ಕಡೆ ಅಂದರೆ ಸಿಗತ್ತೆ ಅದು.
ಸಿಗತ್ತೆ ಸಿಗತ್ತೆ ಹೆಚ್ಚಿಗೆ.
ಓಕೆ, ಅದಕ್ಕೇನಾದರೂ ಇನ್ನೊಂದು ಹೆಸರಿದೆಯಾ ಡಾಕ್ಟರ್?
ಕನ್ನಡದಲ್ಲೇ ಲಕ್ಕಿ ಸೊಪ್ಪು ಅಂತ ಹೇಳ್ತೀವಿ, ಸಂಸ್ಕೃತದಲ್ಲಿ nirkondi ಅಂತ ಹೇಳ್ತೀವಿ.
Okay okay
ಇದು ಸಹ ನೋವನ್ನು ತುಂಬ ಚೆನ್ನಾಗಿ ಕಮ್ಮಿ ಮಾಡುವಂತಹ ಒಂದು ದ್ರವ್ಯ.
ಓಕೆ
ಆಮೇಲೆ ಎಕ್ಕದ ಎಲೆ ಬರುತ್ತೆ, ಎಕ್ಕದ ಎಲೆ ಸಹ ನೋವನ್ನು ಚೆನ್ನಾಗಿ ಕಮ್ಮಿ ಮಾಡುತ್ತೆ. ಇನ್ನು ಅರಳು ಬರುತ್ತೆ, ಅರಳಿನ ಎಲೆ, ಅದು ಸಹ ನೋವನ್ನು ಚೆನ್ನಾಗಿ ಕಮ್ಮಿ ಮಾಡುತ್ತೆ.
ಹ್ಞೂ ಹ್ಞೂ
ಈ ರೀತಿಯ ಎಲೆಗಳನ್ನು ಸಣ್ಣಗೆ ಹಚ್ಬಿಟ್ಟು ಒಂದು ಬಾಣಲಿಯಲ್ಲಿ ಬಿಸಿ ಮಾಡಿಕೊಂಡು ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ಅಲ್ಲಿ ಶಾಖ ಕೊಡ್ಬೋದು. ಇದು ಒಂದು ಪತ್ರಪಿಂಡ ಸ್ವೇದ ಅಂತ ಹೇಳ್ತೀವಿ. ಇನ್ನೊಂದು ಉಪನಾಹ ಅಂತ ಏನು ಹೇಳಿದೆ, poultis, ಅದು ಈ ಥರದ ದ್ರವ್ಯಗಳು ಏನು ನೋವು ಕಮ್ಮಿ ಮಾಡುವಂತಹ ಗುಣ ಇದೆ, ಆ ದ್ರವ್ಯಗಳ ಒಂದು ಪೇಸ್ಟನ್ನು ಮಾಡಿಕೊಂಡು ಅಲ್ಲಿ ಅಪ್ಲೈ ಮಾಡಿ ಯಾವುದಾದ್ರು ಒಂದು ಬಟ್ಟೆಯನ್ನು ಕಟ್ಕೊಳ್ಳೋದು, ಇದು ಸಹ ನೋವನ್ನು ಕಮ್ಮಿ ಮಾಡುತ್ತೆ.
ಹ್ಞೂ ಹ್ಞೂ ಬಟ್ ಈಗ ಎಷ್ಟೊಂದು ಜನ ಈಗ ನೋವು ಬಂತು, ಸಂಧಿವಾತ, ಈಗ ಆರ್ಥರೈಟಿಸಿಂದಲೇ ನರಳುತ್ತಾ ಇರೋರು ಸಡನ್ನಾಗಿ ಪೇನ್ ಕಿಲ್ಲರ್ಸ್ ತೊಗೊಂಡ್ಬಿಡ್ತಾರೆ. ಅಂದರೆ ಆ ಕ್ಷಣದ ಶಮನಕ್ಕೆ ಸಿಕ್ಕಾಪಟ್ಟೆ ನೋವು ನನ್ಗೆ ತಡ್ಕೊಳಕ್ಕಾಗ್ತಿಲ್ಲ ಅಂತ.
ಹೌದು,
ಅದು ಎಷ್ಟರ ಮಟ್ಟಿಗೆ ಒಳ್ಳೇದು ಅಂತ ನೀವು ಹೇಳ್ತೀರಿ?
ಒಳ್ಳೆಯದಲ್ಲ. ನೋವಿನ ಮಾತ್ರೆಗಳು ನಿಮಗೆ ಗೊತ್ತೇ ಇದೆ, ಮೂತ್ರಪಿಂಡದ ಕಿಡ್ನೀಸ್ ಫಂಕ್ಷನನ್ನು ತುಂಬ ಹಾಳು ಮಾಡುತ್ತೆ.
ಹ್ಞೂ ಹ್ಞೂ
ಅದರಲ್ಲೂ ಈ ನೋವುಗಳು ಒಂದು ಈ ಥರ ಸಮಸ್ಯೆ ಇರೋರು ಅರ್ಥ ಮಾಡ್ಕೋಬೇಕು, ಬರೀ ನೋವಿನ ಮಾತ್ರೆಗಳಿಂದ ವಾಸಿ ಆಗುವಂಥದ್ದಲ್ಲ. ಯಾಕೆಂದರೆ ಅಲ್ಲಿ ಒಳಗಡೆ ಬೇರೆ ರೀತಿಯ ಪ್ಯಾಥಾಲಜಿ ಇದೆ, ಮೂಳೆ ಸವತ ಆಗಿದೆ, ಈ ಕಾ ಆರ್ಟಿಕ್ಯುಲರ್ ಸರ್ಫೇಸ್ ತುಂಬ ಎರೋಡ್ ಆಗ್ತಾ ಇದೆ, ಎಲ್ಲ ಕಿತ್ಕೊಂಡು ಬರ್ತಾ ಇದೆ.
ಹ್ಞೂ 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 ಹ್ಞೂ
ಅದಕ್ಕೆ ಪೋಷಣೆ ಮಾಡುವಂತಹ ವ್ಯವಸ್ಥೆ ಆಗಬೇಕು.
ಹ್ಞೂ
ಅದು ಈ ರೀತಿಯ ಬಾಹ್ಯ ಪ್ರಯೋಗಗಳು, ತೈಲದ ಅಭ್ಯಂಗ ಅಥವಾ ಏನಾದ್ರು ಈ ಥರ ವಾತವನ್ನು ಕಮ್ಮಿ ಮಾಡುವಂಥ ದ್ರವ್ಯಗಳನ್ನು ಲೇಪನ ಮಾಡೋದು ಅಥವಾ poultis ಕಟ್ಟೋದು, ಈ ಥರದ್ದು.
ಓಕೆ. ಹ್ಞೂ ಹ್ಞೂ
ಮತ್ತು ಆಭ್ಯಂತರ ಪ್ರಯೋಗ, ಔಷಧಗಳನ್ನು ಹೊಟ್ಟೆಗೆ ತಗೊಳ್ಳೋದು, ಈ ರೀತಿಯಿಂದ ಮಾತ್ರ ಆಗತ್ತೆ.
ಓಕೆ.
ಮತ್ತು ವ್ಯಾಯಾಮ ಮತ್ತು ವಿಶ್ರಾಂತಿ, ನಿದ್ದೆ ನಿದ್ದೆ ಸಹ ಈ ಥರದ ನೋವುಗಳನ್ನು ಕಮ್ಮಿ ಮಾಡೋದ್ರಲ್ಲಿ ತುಂಬ ಪ್ರಮುಖವಾದ ಪಾತ್ರ ವಹಿಸುತ್ತೆ.
ಹ್ಞೂ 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 ಓಕೆ. ಹ್ಞೂ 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 ಹಾಗಾದ್ರೆ ಡಾಕ್ಟರ್, ಈಗ ಒಂದು ಆಯುರ್ವೇದ ಇದರಲ್ಲಿ ನಾವು ನೋಡೋದಾದರೆ ಈಗ ಆರ್ಥರೈಟಿಸ್ ಬಂದ ಮೇಲೆ ಒಂದು ರೀತಿಯ ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗುತ್ತೆ. ಆದರೆ prevention is better than cure ಅಂತಾರಲ್ಲ, ಸೊ ಆರ್ಥರೈಟಿಸ್ ಬರದೇ ಇರೋ ಥರ ನಾವು ಹೇಗೆ ನಾವು ಅದನ್ನು ತಡೆಗಟ್ಟಬಹುದು ಅನ್ನೋದಕ್ಕೆ ಏನಾದರೂ ಟಿಪ್ಸ್ ಇದೆಯಾ? ಅಥವಾ ಇದೇನಾದರೂ ಜೆನೆಟಿಕ್ಸ್, ಈಗ ಅಮ್ಮಂಗೋ ಅಪ್ಪಂಗೋ ಇತ್ತು ಅಂದರೆ ನನಗೆ ಬಂದೇ ಬರುತ್ತೆ ಅಂತ ಏನಾದರೂ ಇದೆಯಾ ಆ ಥರ ಏನಾದರೂ ಆರ್ಥರೈಟಿಸ್?
ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಇದ್ದೇ ಇದೆ, ಆದರೆ ಅಪ್ಪನಿಗೆ ಅಮ್ಮನಿಗೆ ಇತ್ತು ಮಕ್ಕಳಿಗೆ ಬರಲೇಬೇಕು ಅಂತ ಏನಿಲ್ಲ, ಬರೋ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಈಗ ತಂದೆ ತಾಯಿಗಳಿಗೆ ಚಿಕ್ಕ ವಯಸ್ಸಿನಲ್ಲೇ ಇದೆ, ಮುಂದೆ ಅವರ ಮಕ್ಕಳಿಗೆ ಬರದೇ ಇರಬೇಕು ಅನ್ನೋ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು. ಈ ಮೂಳೆಗಳು ಬಲಗೊಳ್ಳೋಕ್ಕೆ ಆಹಾರಗಳು ಯಾವ ಥರದ್ದು ಉಪಯೋಗಿಸ್ಬೇಕು, ಅದು ಹೆಚ್ಚಿಗೆ ಮಾಂಸದಲ್ಲಿ ಸಿಗತ್ತೆ ಅಥವಾ ಸಸ್ಯ ಆಹಾರದಲ್ಲಿ ತಗೊಂಡ್ರೆ ಅಂದರೆ ಎಲ್ಲ ಥರದ ಧಾನ್ಯಗಳಲ್ಲಿ ಸಿಗತ್ತೆ.
ಪ್ರೋಟೀನ್
ಪ್ರೋಟೀನ್ ರಾಗಿ ಸಾಕಷ್ಟು ಬೇಕಾಗುತ್ತೆ ಮೂಳೆಗಳ ಒಂದು ಸ್ಥಿರತೆಗೆ.
ಹ್ಮ್ ಹ್ಮ್
ಕ್ಯಾಲ್ಶಿಯಮ್ಮಿನ ಅವಶ್ಯಕತೆ ಸಾಕಷ್ಟು ಇದೆ. ಯಾರು ಶಾಕಾಹಾರಿಗಳಿರ್ತಾರೆ ಅಂಥವರು ರಾಗಿಯ ಪ್ರಯೋಗವನ್ನು ಮತ್ತು ಏನು ಡ್ರೈ ಫ್ರೂಟ್ಸ್ ಇದೆ ಇದರ ಪ್ರಯೋಗವನ್ನು ಹೆಚ್ಚಿಗೆ ಮಾಡಬೇಕು.
ಹ್ಮ್ ಹ್ಮ್
ಇನ್ನು ಮಾಂಸಾಹಾರಿಗಳಿಗೆ ಅವ್ರು ತಿನ್ನುವ ಮಾಂಸದಿಂದನೇ ಸಾಕಷ್ಟು calcium ಸಿಗುತ್ತೆ ಮತ್ತು ಪ್ರೋಟೀನ್ ಸಿಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಏನು ನೋಡ್ತೀವಿ ಅಂದರೆ ಎಲ್ಲ ತಗೊತಾ ಇರ್ತಾರೆ, ಎಲ್ಲ ರೀತಿಯ ಪ್ರೋಟೀನ್ calcium ಇಂಟೇಕ್ ಎಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಇದೆ, ಆದ್ರೂ ಈ ಸಂಧಿಗಳು ದುಸ್ತರವಾಗ್ತಾ ಇರುತ್ತೆ, ವೀಕ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವರಲ್ಲಿ ಏನು ನೋಡ್ತೀವಿ ಅಂದರೆ ವೈಟಮಿನ್ ಡಿ ಕೊರತೆ ಇರುತ್ತೆ.
ಓಕೆ
ಅಂದರೆ ನಾವು ಶರೀರಕ್ಕೆ ತಗೊಳ್ಳುವಂತಹ calcium ಏನಿದೆ, ಮೂಳೆಗಳ ಸ್ಥಿರತೆಗೆ ಏನು ಕಾರಣ ಮಾಡುತ್ತೆ, ಅದು ಶರೀರದಲ್ಲಿ ವಿಟಮಿನ್ ಡಿ ಅಂಶ ಇದ್ದರೆ ಮಾತ್ರ ಉಪಯೋಗಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಯಾವಾಗ ವಿಟಮಿನ್ ಡಿ ಕೊರತೆ ಇದೆ, ನೀವು ಹೆಚ್ಚಿನ ಪ್ರಮಾಣದಲ್ಲಿ calcium ತಗೊತಾ ಇದ್ರೂ ಅದು ಕೆಲಸಕ್ಕೆ ಬರೋದಿಲ್ಲ. ಆದರೆ ಅದು ಬೇರೆ ಥರದ ಆಕ್ಸಲೇಟ್ಸ್ ಫಾರ್ಮ್ ಆಗಿ ಕಿಡ್ನಿ ಸ್ಟೋನ್ಸ್ ಎಲ್ಲ ಆಗ್ಬೋದು.
Okay.
So vitamin D, natural sunshine ಅಂದರೆ ಬೆಳಗಿನ ಎಳೆಯ ಬಿಸಿಲೇನಿದೆ, ಆ ಬಿಸಿಲಿಗೆ ಎಲ್ಲರೂ ಹೋಗುವಂಥ ಒಂದು ಅಭ್ಯಾಸವನ್ನು ನಾವು ರೂಢಿ ಮಾಡ್ಕೋಬೇಕು.
ಹ್ಮ್ ಹ್ಮ್
ಈಗ
ಅಂದರೆ ಬಿಸಿಲು ಅಂದರೆ ಎಳೆ ಬಿಸಿಲೇ ಮುಖ್ಯ ಆಗುತ್ತಾ, ಅಥವಾ ಈಗ ಪ್ರಖರವಾದ ಬಿಸಿಲಿಗಂತೂ ತ್ವಚೆನ ಅಂದರೆ ಸೂರ್ಯನ ಕಿರಣಗಳಿಗೆ ಒಡ್ಡು ಬಿಟ್ರೆ ಬೇರೆ ರೀತಿಯಾದ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಈಗ ಕಂಪ್ಲೇಂಟ್ಸ್ ಇರುತ್ತೆ.
ಹೌದು, ನೀವೇ ಉತ್ತರ ಹೇಳಿಬಿಟ್ರಿ, ಸರಿಯಾಗಿದೆ.
ಸೊ ಎಳೆ ಬಿಸಿಲು ಅಂತ ಅಂದಾಗ ನಾನು ಯಾಕೆ ಆ ಮಾತನ್ನು ಹೇಳಿದೆ ಅಂದರೆ, ಈಗ ಬಹಳಷ್ಟು ಕೆಲವು ಜನ ಈಗ ಅಂಥ ಪ್ರದೇಶಗಳಲ್ಲಿ ಇರಲ್ಲ.
ಹ್ಞೂ
ಈಗ ಇಲ್ಲಿ ಭಾರತದ ನಾವು ಭಾರತೀಯರು ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ವಹಿಸ್ಬೋದು, ಯಾಕಂದರೆ we are lucky enough.
ಹೌದು, ನಿಜ,
ಬಟ್ ಬಹಳಷ್ಟು ಈಗ ವಿದೇಶಗಳಲ್ಲೇ ಈಗ ಇರ್ತಾರೆ ಬಹಳಷ್ಟು ಮಂದಿ.
ಹೌದು ಹೌದು.
ಸೊ ಅಂಥವರೆಲ್ಲ ಏನು ಮಾಡ್ಬೋದು ಅಂತ?
ನಮ್ಮ ಶರೀರದ ರಚನೆ ಹೇಗಿದೆ ಅಂದರೆ ಅದೊಂದು ತುಂಬ ಇಂಟೆಲಿಜೆಂಟ್ ಸಿಸ್ಟಮ್.
ಹ್ಮ್
ಯಾವ ಅಂಶಗಳ ಕೊರತೆ ಇದೆ ಅದನ್ನು ಸರಿ ಮಾಡಿಕೊಂಡು ಒಂದು ಸುಸ್ಥಿತಿಯಲ್ಲಿ ಇಟ್ಕೊಳ್ಬೇಕು ಅಂದರೆ ಏನು ಪ್ರಯತ್ನ ಮಾಡಬೇಕು, ಅದೊಂದು ಶರೀರ ಯಾವಾಗಲೂ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ನೀವು ಹೇಳ್ದಂಗೆ ಯಾವ ರೀತಿಯ ಪ್ರತಿಕೂಲ ಎನ್ವಿರಾನ್ಮೆಂಟ್ನಲ್ಲಿ ಇರ್ತೀರ, ಅಲ್ಲಿ ಈ ನ್ಯಾಚುರಲ್ ಸನ್ಶೈನ್ ಸಿಗ್ತಿಲ್ಲ ಅಂಥವ್ರು ಸಪ್ಲಿಮೆಂಟ್ಸ್ ತೊಗೋಬೇಕು, vitamin D supplement.
ಹ್ಮ್ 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 okay. So vitamin D supplements ತಗೊಂಡ್ರೆ ಬಹುಶಃ ನಾವು ಮೂಳೆಗಳನ್ನು ಅಂದರೆ ಇನ್ನೂ ಬಲಾಢ್ಯಗೊಳಿಸಬಹುದು ಅನ್ನೋದನ್ನು ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಅದು ಯಾವ್ದು ಯಾವುದು ಅಂತ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬಂದ್ಬಿಡೋಣ ವೀಕ್ಷಕರೇ. ಕಾರ್ಯಕ್ರಮ ಮುಂದುವರಿಯುತ್ತೆ, ಆದರೆ ಅದಕ್ಕೂ ಮುಂಚೆ ಒಂದು ಪುಟ್ಟ ವಿರಾಮ. ಎಸ್ ವೀಕ್ಷಕರೇ, ಬ್ರೇಕ್ನ ನಂತರ ವಾರಾಂತ್ಯ ವಿಶೇಷ ದೇಸಿ ಮೆಡಿಸಿನ್ dr narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಾವು ಮಾತನಾಡ್ತಾ ಇದ್ವಿ ಆರ್ಥರೈಟಿಸ್ ಬಗ್ಗೆ, ಅಂದರೆ ಸಂಧಿವಾತದ ಬಗ್ಗೆ. ಸೊ ಸಂಧಿವಾತ ಬೇಸಿಕಲಿ ಆ ಮೂಳೆಗಳ ಒಂದು ಏನು ಅದರ ಒಂದು ವೀಕ್ನೆಸ್ ಇಂದಾಗಿ ಬರುವ ಚಾನ್ಸಸ್ ಇದೆ ಅನ್ನುವಂಥ ಮಾಹಿತಿಯನ್ನು ಡಾಕ್ಟರ್ ತಿಳಿಸ್ತಾ ಇದ್ರು. ಬನ್ನಿ ಹಾಗಾದ್ರೆ ಡಾಕ್ಟರ್ ಹತ್ರ ಕೇಳೋಣ.
ಈಗ ನೀವು ವೈಟಮಿನ್ ಡಿ ಅಕಸ್ಮಾತ್ ಅಂದರೆ ಸೂರ್ಯನ ಕಿರಣಗಳಿಗೆ ಮೈ ಒಡ್ಡಕ್ಕಾಗಲಿಲ್ಲ ಅಥವಾ ಏನೋ ಒಂದು ಲಿಮಿಟೇಷನ್ಸ್ ಇದೆ ಅಂತ ಇರುವಾಗ ವೈಟಮಿನ್ ಡಿ ಸಪ್ಲಿಮೆಂಟ್ಸ್ನ ತಗೊಳ್ಬೋದು ಅಂತ ಹೇಳ್ತಾ ಇದ್ರಿ. ಸೊ ಯಾವ್ದು ಯಾವ ಯಾವ ಒಂದು ಪದಾರ್ಥಗಳನ್ನ ನಾವು ಸ್ವೀಕರಿಸಿದ್ರೆ ವೈಟಮಿನ್ ಡಿ ಸಪ್ಲಿಮೆಂಟ್ ಸಿಗುತ್ತೆ?
ಈ ವೈಟಮಿನ್ ಡಿ ಡಿಫಿಷಿಯನ್ಸಿ ಅಂತ ಏನು ಹೇಳ್ತೀವಿ, ಅದರ ಕೊರತೆ ಸಾಮಾನ್ಯವಾಗಿ ಶಾಕಾಹಾರಿಗಳಲ್ಲಿ ಹೆಚ್ಚಿಗೆ ನೋಡ್ತೀವಿ.
ಹ್ಞೂ
ಅಂದರೆ ಯಾರು ಮಾಂಸಾಹಾರವನ್ನು ಸೇವಿಸ್ತಾ ಇದ್ದಾರೆ ಅವರಲ್ಲಿ ಒಂದು ತಕ್ಕ ಮಟ್ಟಿಗೆ ವೈಟಮಿನ್ ಡಿಯ ಪೂರಕವಾಗುತ್ತೆ.
ಹ್ಞೂ ಹ್ಞೂ
ಯಾರು ಶಾಕಾಹಾರಿಗಳಿದ್ದಾರೆ, ವೈಟಮಿನ್ ಡಿ ಇದು ಮಾಂಸವನ್ನು ತಗೊತಾನೇ ಇಲ್ಲ ಅಂಥವರು ಅಗಸೆ ಬೀಜ, ಈ ಫ್ಲ್ಯಾಕ್ಸೀಡ್ ಅಂತ ಹೇಳ್ತೀವಿ, ಇದರ ನಿತ್ಯ ಉಪಯೋಗದಿಂದ ಒಂದು ಸ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ವೈಟಮಿನ್ ಡಿಯ ಕೊರತೆಯನ್ನು ನೀಗಿಸ್ಬೋದು.
ಓ ಹ್ಞೂ
ಇನ್ನು ಎಳ್ಳು ಬರುತ್ತೆ, ಕಪ್ ಕಪ್ಪು ಎಳ್ಳು, ಬಿಳಿ ಎಳ್ಳು ಎರಡನ್ನು ಹುರಿದುಬಿಟ್ಟು ತಿನ್ನುವಂಥ ಅಭ್ಯಾಸ.
ಎಳ್ಳು, ಹಾಂ
ಹಲವರಲ್ಲಿ ನನ್ನ ಕ್ಲೈಂಟ್ಸ್ ಕೂಡ ಈ ಬಿಳಿ ಎಳ್ಳನ್ನು, ಈಗ ಮೊನ್ನೆ ಸಂಕ್ರಾಂತಿ ಹಬ್ಬ ಆಯಿತು, ಬೆಲ್ಲ ಬೀರೋ ಪದ್ಧತಿ ಇದೆಯಲ್ಲ, ಆ ಥರ ಪ್ರತಿ ದಿವಸ ಹುರಿದ ಎಳ್ಳನ್ನು ನಿತ್ಯ ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರಲ್ಲೂ ಸಾಕಷ್ಟು ವಿಟಮಿನ್ ಡಿ ಮತ್ತು calcium ಪ್ರಮಾಣ ನಿಯಮಿತ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಬರುತ್ತೆ. ಇನ್ನು ಡ್ರೈ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಅಂತೂ ಸಾಮಾನ್ಯವಾಗಿ ಮಾಂಸದ ಒಂದು ವೀಕ್ನೆಸ್ಸು ಅಥವಾ ಅಸ್ಥಿಯ ವೀಕ್ನೆಸ್ಸು, ಬೋನ್ಸಿನ ವೀಕ್ನೆಸ್ಸು, ಈ ಥರದ್ದು ಎಲ್ಲದಕ್ಕೂ ಈ ಡ್ರೈ ಫ್ರೂಟ್ಸ್ ತುಂಬ ಒಳ್ಳೆಯ ರೀತಿಯ ಅನುಕೂಲ ಮಾಡುತ್ತೆ.
ಡ್ರೈ ಫ್ರೂಟ್ಸ್ ಅಂದರೆ ಈಗ ಪರ್ಟಿಕ್ಯುಲರ್ ಏನಾರು ಇದೆಯಾ? ಆಲ್ಮಂಡ್ಸ್ ಅಂದರೆ ಬಾದಾಮ್ ಅಥವಾ ಅದನ್ನೇ ಜಾಸ್ತಿ?
ಬಾದಾಮಿ ತುಂಬ ಅನುಕೂಲ ಮಾಡುತ್ತೆ, ಒಣದ್ರಾಕ್ಷಿ ಅನುಕೂಲ ಮಾಡುತ್ತೆ, ವಾಲ್ನಟ್ ತುಂಬ ಅನುಕೂಲ ಮಾಡುತ್ತೆ.
ಓಕೆ. ಹ್ಞೂ
ಆದರೆ ಗೋಡಂಬಿಯನ್ನು ತಗೋಬಾರ್ದು. ಗೋಡಂಬಿ ಇದು ಹೃದಯಕ್ಕೆ ಕೆಟ್ಟ ಪರಿಣಾಮವನ್ನು ಬೀರುತ್ತೆ, ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ ಗೋಡಂಬಿ.
ಓಕೆ.
ಆದರೆ ಈ ಬೇರೆ ಥರದ ಡ್ರೈ ಫ್ರೂಟ್ಸ್ ಏನು ಹೇಳಿದ್ವಿ, ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಒಮೆಗಾ ಫ್ಯಾಟಿ ಆಸಿಡ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಹೃದಯದ ಸ್ವಾಸ್ಥ್ಯಕ್ಕೆ ಒಳ್ಳೆಯದನ್ನೇ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರ ಉಪಯೋಗವನ್ನು ನಿತ್ಯೋಗ ನಿತ್ಯ ಮಾಡ್ಬೋದು.
ಡಾಕ್ಟರ್, ಈಗ ಬೇಸಿಕಲಿ ಮಕ್ಕಳಲ್ಲಿ, ಈಗ ಮಕ್ಕಳಿಂದನೇ ನಾವು ಅವರ ಒಂದು ಮೂಳೆಯ ಒಂದು ಹಾರ್ಡ್ನೆಸ್ ಅಥವಾ ಬಲಿಷ್ಠತೆ ಬಗ್ಗೆ ಗಮನ ಕೊಡ್ತಾ ಹೋದರೆ ಬಹುಶಃ ಅವರಿಗೆ ಫ್ಯೂಚರಲ್ಲಿ ಆ ಥರ ಪ್ರಾಬ್ಲಮ್ಸ್ ಬರಲ್ಲ ಅನ್ನೋದಾದರೆ, ಮಕ್ಕಳಲ್ಲಿ ಯಾವ ರೀತಿ ಆಹಾರ ಅವರಿಗೆ ಕೊಡ್ತಾ ಹೋದರೆ ಈ ಒಂದು ಮೂಳೆಗಳನ್ನು ಬಲಿಷ್ಠಗೊಳಿಸ್ಬೋದು?
ಹ್ಞೂ ಹೌದು ಹೌದು ಹೌದು. ಮೊದಲಾಗಿ ಮಕ್ಕಳು ಇಷ್ಟಪಡೋದು ಸಿಹಿ ತಿಂಡಿಗಳು, ಈ ಜಂಕ್ ಫುಡ್ಗಳು, ಹೊರಗಡೆ ಸಿಗುವಂತಹ ಪಾನಿಪುರಿ, ಈ ಥರದ್ದು ರೋಡ್ ಸೈಡ್ನಲ್ಲಿ ಏನು ಮಾಡ್ತಾರೆ, ಇಲ್ಲ, ಈ ಥರದ್ದನ್ನು ಕೊಡೋದನ್ನು ತುಂಬ ಕಮ್ಮಿ ಮಾಡಬೇಕು.
ಅದೆಲ್ಲ ತಿನ್ನಬೇಕು ಅಂತ ಹೇಳ್ತೀರಾ ಅಥವಾ? ಓಕೆ.
ಮನೆಯಲ್ಲಿ ತಾಯಂದಿರು ಏನು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಮಾಡ್ತಾರೆ, ಈ ಥರದ್ದನ್ನೇ ಹೆಚ್ಚು ಮಕ್ಕಳಲ್ಲಿ ತಗೊಳ್ಳೋಕ್ಕೆ ಪ್ರೇರೇಪಿಸಬೇಕು.
ಹ್ಞೂ ಹ್ಞೂ
ಇದ್ರ ಜೊತೆಯಲ್ಲಿ ವ್ಯಾಯಾಮ ವ್ಯಾಯಾಮ ಮಾಡೋದ್ರಿಂದ ಮಕ್ಕಳಲ್ಲಿ ಧಾತುಗಳ ಫಾರ್ಮೇಷನ್ನು ಮತ್ತು ಧಾತುಗಳ ಡೆವಲಪ್ಮೆಂಟ್ ತುಂಬ ಪ್ರೈಮ್ ಸ್ಟೇಜ್ನಲ್ಲಿರುತ್ತೆ, ತುಂಬ ಪ್ರಖರವಾಗಿರುತ್ತೆ.
ಹ್ಞೂ ಹ್ಞೂ
ಆ ವಯಸ್ಸಿನಲ್ಲಿ ಮೂಳೆಗಳು ಸದೃಢಗೊಳ್ಳಲು ಎಲ್ಲ ರೀತಿಯ ಫಿಸಿಕಲ್ ಆ್ಯಕ್ಟಿವಿಟೀಸ್, ದೈಹಿಕ ಚಟುವಟಿಕೆಗಳಲ್ಲಿ ಅವರು ನಿರತರಾಗಿರುವಂತೆ ಮಾಡಬೇಕು. ಇದೊಂದು ಪೇರೆಂಟ್ಸಿನ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಓಕೆ.
ಮತ್ತೆ ಕೆಲವು ಮಕ್ಕಳಲ್ಲಿ ನಾನು ನೋಡಿದ್ದು, ಮಕ್ಕಳಲ್ಲಿ ಅಂತಲ್ಲ ದೊಡ್ಡವರಿಗೂ ಇದೆ ಆ ಪ್ರಾಬ್ಲಮು, ನೆಟ್ಟಿಗೆ ತೆಗೆಯೋದು, ಅದು ಒಳ್ಳೇದಾ ಕೆಟ್ಟದಾ ಅಂತ?
ಹೌದು.
ಒಂದು ಸತಿಗೆ ನನಗೆ ರಿಲೀಫ್ ಸಿಗುತ್ತೆ, ಅದಕ್ಕೆ ನಾನು ನೆಟ್ಟಿಗೆ ತೆಗಿತೀನಿ ಅಂತ ಕೆಲವರು ಹೇಳ್ತಾರೆ. ಸೊ ಅದು ಒಳ್ಳೇದಾ ಕೆಟ್ಟದಾ?
ಒಂದು ನಾವು ಅರ್ಥ ಮಾಡ್ಕೋಬೇಕು, ಯಾವಾಗ ಈ ಸಂಧಿಗಳು ದಣಿದಿದೆ ಆಗ ಈ ನೆಟ್ಗೆ ಏನು ತೆಗಿತೀರಾ ಅದರಲ್ಲಿ ಒಳಗಡೆ ಜಾಯಿಂಟ್ಸ್ನಲ್ಲಿ ನೈಟ್ರಸ್ ಆಕ್ಸೈಡ್ ರಿಲೀಸ್ ಆಗುತ್ತೆ, ಅದು ತೆಗೆದ ಮೇಲೆ.
ನೆಟ್ಟಿಗೆ ತೆಗೆದ ಮೇಲೆ. ಹ್ಞೂ
ಆದರೆ ಇನ್ನೊಂದು ಅದು ಒಳ್ಳೆ relaxation ನ್ನು ಕೊಡುತ್ತೆ. ಆದರೆ ಇನ್ನೊಂದು ಕಡೆ ಯೋಚನೆ ಮಾಡಿ, ಆ ಥರ ಒಂದು ಒತ್ತಡದಿಂದ ನೀವು ಹೆಚ್ಚಿಗೆ ಸಂಧಿಗಳಿಗೆ ಹೊರೆ ಆಗುವಂಗೆ ಹಂಗೆ ಪದೇ ಪದೇ ಮಾಡ್ತಾಯಿದ್ರಿ ಅಂದರೆ ಅಲ್ಲಿ ಮೂಳೆಗಳ ಸವೆತ ಉಂಟಾಗುತ್ತೆ.
ಹ್ಞೂ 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 ಹ್ಞೂ
ಮೂಳೆಯನ್ನು ಸಂರಕ್ಷಿಸುವಂಥ ಒಂದು ಸೈನೋವಿಯಲ್ ಮೆಂಬ್ರೇನ್ ಏನಿದೆ ಅದರ ಕೊರತೆ ಉಂಟಾಗುತ್ತೆ. ಆದ್ದರಿಂದ ಇದನ್ನು ಆದಷ್ಟು ಲಿಮಿಟ್ ಮಾಡೋದು ಒಳ್ಳೆಯದು.
ಹ್ಞೂ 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 ಓಕೆ ಡಾಕ್ಟರ್, ಈಗ ನಾವು ಟೋಟಲಿ ಈಗ ಸಂಧಿವಾತದ ಒಂದು ಒಂದು ಆ ಒಂದು ಸ್ಥಿತಿಯನ್ನು ಗಮನಿಸಿದಾಗ ಯಾವ ಯಾವುದನ್ನು ಮಾಡಿದ್ರೆ ನಮಗೆ, ಅಂದರೆ ಈಗ ನಾವು ನಡೆಯೋ ರೀತಿ ಇರ್ಬೋದು, ಹೆಚ್ಚು ನಾವು ಅದಕ್ಕೆ ಪ್ರೆಷರ್ ಹಾಕುವಂಥ ಕೆಲಸದಿಂದ ಇರ್ಬೋದು, ಅದರಿಂದಾಗಿ ಸಂಧಿವಾತ ಬರುತ್ತಾ ಅಥವಾ ಯಾವ ರೀತಿ ಅದನ್ನು ತಡೆಗಟ್ಬೋದು ಅಂತ ನೀವು ಒಂದು ಫೈನಲ್ ಟಿಪ್ ಕೊಡೋದಾದರೆ?
ಹೆಚ್ಚು ಜಾಯಿಂಟ್ಗೆ ಹೊರೆ ಆಗುವಂಥ ಕೆಲಸ ಮಾಡೋದ್ರಿಂದ ಬರುತ್ತೆ. ಹೆಚ್ಚಿಗೆ ಒಂದೇ ಹೊತ್ತು ನಿಲ್ತೀರಿ ಅಥವಾ ನಿಮ್ಮ ನಡಿಗೆ ಸರಿ ಇಲ್ಲ. ಕೆಲವರು ತಲೆಯನ್ನು ಒಂದು ಭಾಗಕ್ಕೆ ಬಾಗಿಸಿ ನಡುವಂಥ ಅಭ್ಯಾಸ ಇದೆ. ತಲೆ ಬುರುಡೆನೇ ಒಂದೂವರೆ ಕೆ ಜಿಗಿಂತನೂ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ.
ಓಕೆ.
ಸೊ ಅಷ್ಟು ಪ್ರಮಾಣದ ತೂಕ ಯಾವುದಾದ್ರು ಶರೀರದ ಒಂದು ಭಾಗಕ್ಕೆ ಮಾತ್ರ ಹೊರೆ ಬೀಳ್ತಾ ಇದೆ ಅಂದರೆ ಆ ಭಾಗದ ಮೂಳೆ ಹೆಚ್ಚಿಗೆ ಸವಿತಾ ಹೋಗುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಕೂತ್ಕೊಂಡಾಗ ನೇರವಾಗಿ ಕೂತ್ಕೋಬೇಕು, ನಡಿಬೇಕಾದ್ರೆ ಸರಿಯಾದ ರೀತಿಯಲ್ಲಿ ನಡಿಬೇಕು, ಆದಷ್ಟು ವಕ್ರ ಭಂಗಿಗಳಲ್ಲಿ ಮಲಗೋದು, ಈ ಥರದ ಅಭ್ಯಾಸಗಳನ್ನೆಲ್ಲ ಬಿಡಬೇಕು. ಇದೆಲ್ಲ ಚಟುವಟಿಕೆಗಳ ಬಗ್ಗೆ ಹೇಳಬೇಕಾಯ್ತು ಅಂದರೆ ಬಂತು. ಇನ್ನು ಆಹಾರದಲ್ಲಿ ಮೂಳೆಗಳು, ಮಾಂಸಗಳು, ಎಲ್ಲ ಧಾತುಗಳು ತುಂಬ ಶಕ್ ಆ್ಯಕ್ಟಿವ್ ಆಗಿರೋ ಹಾಗೆ ಮತ್ತು ಶಕ್ತಿ ಬರೋ ಹಾಗೆ ಅಂತಹ ಆಹಾರಗಳನ್ನು, ಒಳ್ಳೆ ಪೌಷ್ಟಿಕವಾದ ಆಹಾರವನ್ನು ತಿನ್ನಬೇಕು.
ಆ್ಯಕ್ಟಿವ್. ಹ್ಞೂ
ಜಂಕ್ ಫುಡ್ಡು, ಈ ಮೈದಾ ಉಪಯೋಗಿಸಿದಂಥ ಆಹಾರ ಯಾವುದು ಜೀರ್ಣಶಕ್ತಿಯನ್ನು ಕುಂದಿಸುತ್ತೆ, ಇಂಥ ಆಹಾರಗಳ ಉಪಯೋಗ ಕಮ್ಮಿ ಮಾಡಬೇಕು.
ಹ್ಞೂ
ಮತ್ತು ಕೆಲವರಲ್ಲಿ ಇನ್ನೊಂದು ಅಭ್ಯಾಸ ಇದೆ, ಡಯಟ್ ಬಗ್ಗೆ ತುಂಬ ಕಾನ್ಷಿಯಸ್ ಇರ್ತಾರೆ, ಅವ್ರ ಬಾಡಿ ವೆಯ್ಟ್ ಗೈನ್ ಆಗಬಾರ್ದು ಅಂತ.
ಹೌದು. ಹಾಂ ಹಾಂ
ಅದರಿಂದ ಝೀರೋ ಆಯಿಲ್ ಡಯಟ್ ಅಂತೆಲ್ಲ ಮಾಡ್ತಾರೆ. ಇಂಥವು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ಸಂಧಿಗಳ ಸ್ವಾಸ್ಥ್ಯಕ್ಕೆ ಜಿಡ್ಡಿನ ಅಂಶ ಬೇಕೇ ಬೇಕು. ಆದ್ದರಿಂದ ನಿತ್ಯ ಒಂದು ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ನಿಯಮಿತವಾದ ಪ್ರಮಾಣದಲ್ಲಿ ತುಪ್ಪದ ಉಪಯೋಗ, ಹಾಲಿನ ಉಪಯೋಗ, ಮಜ್ಜಿಗೆಯ ಉಪಯೋಗ, ಮಾಂಸದ ಉಪಯೋಗ, ಯಾವ ಈ ರೀತಿಯ ಆಹಾರ ಪದಾರ್ಥಗಳಲ್ಲಿ ಜಿಡ್ಡಿನ ಪದಾರ್ಥ ಇದೆ ಅಂತಹ ಉಪಯೋಗವನ್ನು ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಮತ್ತು ಪ್ರತಿನಿತ್ಯ ವ್ಯಾಯಾಮ ಮಾಡಿ, ಸಾಧ್ಯವಾದಷ್ಟು ಎಳೆ ಬಿಸಿಲಿನಲ್ಲಿ ಸ್ವಲ್ಪ ನಿಮ್ಮನ್ನು ನೀವು ಎಕ್ಸ್ಪೋಸ್ ಮಾಡ್ಕೊಳ್ಳಿ.
ಓಕೆ.
ಇದರಿಂದ ವಿಟಮಿನ್ ಡಿ ಕೊರತೆಯೂ ತಗ್ಗುತ್ತೆ.
ಹ್ಞೂ ಹ್ಞೂ
ಈ ರೀತಿ ಪ್ರಯೋಗಗಳೆಲ್ಲ ಮಾಡ್ಕೋಬೇಕು.
ಮತ್ತು ಇನ್ನು ಕೆಲವರು ಸಮುದ್ರದ ತೀರ ಹತ್ರ ಹೋಗ್ಬಿಟ್ಟು ಈಗ ಇದು ಸನ್ ರೇಸ್ ತಗೊಳ್ಳೋವಂಥದ್ದು, ಸೂರ್ಯನ ಕಿರಣಗಳಿಗೆ ಮೈಯನ್ನು ಒಡ್ಡೋದು, sun bathing ಏನದನ್ನು ಹಂಗೆ ಹೇಳ್ಬೋದು.
ಹ್ಞೂ ಹೌದು. ಹ್ಞೂ
ಸೊ ಅದು ಒಳ್ಳೇದಾ? ಅಂದರೆ ಅದೇನು ಎಳೆ ಬಿಸಿಲು ಅಂತ ಏನಾಗಿರಲ್ಲ, ಅಂದರೆ ಅಲ್ಲಿ ಎರಡು ಥರ ಶಾಖ ನಮಗೆ ಸಿಗುತ್ತೆ, ಮೇಲ್ಗಡೆಯಿಂದನೂ ಕೊನೆಗೆ ಆ ಮರಳಿಂದನೂ ಕೂಡ, ಅದು ಕೂಡ ಬಿಸಿಯಾಗಿರುತ್ತೆ, ಸಾಕಷ್ಟು ಬಿಸಿಯಾಗಿರುತ್ತೆ.
ಹೌದು
Sun bathing is fine, ಅಂದರೆ ತೊಂದರೆ ಇಲ್ವಾ ಹೇಗೆ ಅಂತ?
ನೋಡಿ, sun bathing ಏನು ಮಾಡ್ಕೊತಾರೆ ಅದು ಡೈಲಿ ಮಾಡ್ಕೊಳ್ಳೋದಿಲ್ಲ. ಯಾವುದೋ ಒಂದು ವೆಕೇಶ್ನಲ್ಲಿ ಆಚೆ ಹೋಗಿದ್ದಾರೆ, ರಿಕ್ರಿಯೇಷನ್ಗೆ ಹೋಗಿದ್ದಾರೆ, ಆ ಟೈಮ್ನಲ್ಲಿ ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಇದು ಬೇಸಿಕಲಿ relaxation ಗೆ ಹೋಗಿರ್ತಾರೆ. ತಮ್ಮ ದಿನನಿತ್ಯದ ಏನು ಒತ್ತಡಗಳಿದೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಏನು ಹೊರಗಡೆ ಹೋಗಿರ್ತಾರೆ. ಅಂಥ ಟೈಮ್ನಲ್ಲಿ ಒಂದು ನಿಗದಿತ ಪ್ರಮಾಣದಲ್ಲಿ ಕೆಲವು ದಿವಸಗಳು ಮಾಡಿಕೊಂಡ್ರು ಅನುಕೂಲನೇ ಮಾಡುತ್ತೆ.
ಹ್ಞೂ
ತುಂಬ ಹೆಚ್ಚಿಗೆ ಪ್ರತಿನಿತ್ಯ ಮಾಡ್ತಿದ್ದಾರೆ ಅಂದರೆ ತೊಂದರೆ ಮಾಡ್ಬೋದು. ಹ್ಞೂ.
ಓಕೆ, ಸೊ ಎಲ್ಲವೂ ಇತಿಮಿತಿಯಲ್ಲಿದ್ದರೆ ಖಂಡಿತವಾಗ್ಲೂ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಹಾಗೆಯೇ ಆರ್ಥರೈಟಿಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ, ಧನ್ಯವಾದಗಳು ಡಾಕ್ಟರ್. ವೀಕ್ಷಕರೇ, ಇದಿಷ್ಟು ಇವತ್ತಿನ Desi medicine with doctor Narasimhan ಕಾರ್ಯಕ್ರಮ ಆಗಿತ್ತು. ಮುಂದಿನ ವಾರ ಮತ್ತೊಂದು ವಿಶಿಷ್ಟ ಟಾಪಿಕ್ ಜೊತೆ ನಾವು ನಿಮ್ಮ ಮುಂದೆ ಹಾಜರು. ನೋಡ್ತಾರೆ suddi tv, ನಾವು ಸುಳ್ಳು ಹೇಳಲ್ಲ.